ಬೆಂಕಿಯಲ್ಲಿ ಅರಳಿದ ಹೂವು ಸಂಚಿಕೆ ನಾಲ್ಕು. ಸುಮಾರು ಹೊತ್ತು ಹಸಿರಿನ ಸವಿಯನ್ನು ಸವಿದವರು ಆ ನಂತರ ಹಿತಾಳ ಮನೆಯ ದಾರಿ ಹಿಡಿದಿದ್ದರು. ಅದೊಂದು ತೀರಾ ಬಡತನವಲ್ಲದ ಸಾಧಾರಣ ಮನೆ. ಸುತ್ತಮುತ್ತಲೂ ಹೂಗಿಡಗಳು ಹೂವುಗಳನ್ನು ತುಂಬಿಕೊಂಡು ನಳನಳಿಸುತ್ತಾ ಇದ್ದವು. ಕೊಟ್ಟಿಗೆ ದಾಟಿ ಮನೆಯತ್ತ ಬರುವಾಗ ಕೊಟ್ಟಿಗೆಯಲ್ಲಿದ್ದ ಪುಟ್ಟ ಲಕ್ಷ್ಮಿ ಅಂಬಾ ಎಂದು ಕೂಗಿದ್ದಳು. ಅವಳ ಕೂಗಿಗೆ ಕೊಟ್ಟಿಗೆಯತ್ತ ಗಮನಿಸಿದ ಅಮ್ಮ ಮಗನಿಗೆ ಮುದ್ದು ಮುದ್ದಾಗಿ ಕಾಣುವ ಲಕ್ಷ್ಮಿಯನ್ನು ಕಂಡು ಸಂತೋಷವಾಗಿತ್ತು. ಒಳಹೋದವರು ಅದಕ್ಕೊಂದು ಮುತ್ತನ್ನಿಟ್ಟು ಹತ್ತಿರವಿದ್ದ ಹಸಿ ಹುಲ್ಲನ್ನು ತಿನ್ನಿಸಿ ಬಂದಿದ್ದರು. ಮನೆಯ ಸುತ್ತಮುತ್ತಲಿನ ಸ್ವಚ್ಛತೆ ಕಂಡವರಿಗೆ ಅಣ್ಣ ಹೇಳಿದ ಮಾತಿನ ಆಧಾರದ ಮೇಲೆ ಆ ಹುಡುಗಿಯೇ ಇದನ್ನೆಲ್ಲ ಮಾಡಿರಬೇಕು ಅಂತನಿಸಿತ್ತು. ಇವರೆಲ್ಲ ಒಳಹೋದಾಗ ಆರಾಮವಾಗಿ ಮಲಗಿಕೊಂಡಿದ್ದ ರಾಜೇಶ್ವರಿ ನಿಧಾನವಾಗಿ ಎದ್ದು ಹೊರಬಂದಿದ್ದರು. ಬಂದವರಿಗೆ ನಮಸ್ಕಾರ ತಿಳಿಸಿದವರು ಒಳಗಿದ್ದ ತಮ್ಮ ಮಗಳು ಸುಷ್ಮಿತಾಳನ್ನು ಕರೆದುಕೊಂಡು ಬಂದು ಅವರಿಗೆ ಪರಿಚಯಿಸಿ ಕಾಲು ಮುಟ್ಟಿ ಆಶೀರ್ವಾದ ತೆಗೆದುಕೊಳ್ಳುವಂತೆ ಕಣ್ಸನ್ನೆಯಲ್ಲೇ ತಿಳಿಸಿದ್ದರು. ಇಷ್ಟವಿಲ್ಲದಿದ್ದರೂ ಅವರು ಹೇಳಿದಂತೆ ಮಾಡಿದವಳು ಅಮ್ಮನ ಹಿಂಬದಿಯಲ್ಲಿ ಬಂದು ನಿಂತಿದ್ದಳು. ಅವರ ನಾಟಕ ನೋಡಲು ಇಷ್ಟವಿಲ್ಲದ ರಾಮೇಗೌಡರು, ಎಲ್ಲಿ ನಮ್ಮ ಮಗಳು ಹಿತ ಕಾಣುತ್ತಿಲ್ಲವಲ್ಲ ಎಂದರು. ಅವರು ಹಿತಾಳನ್ನು ಕೇಳಿದ್ದು ರಾಜೇಶ್ವರಿಗೆ ಹಿಡಿಸಿಲ್ಲವೆಂದು ಅವರ ಮುಖ ನೋಡಿಯೇ ಗೊತ್ತಾಗುತ್ತಿತ್ತು. ಆದರೆ ತನ್ನ ನಿಜ ಬಣ್ಣ ಎಲ್ಲಿ ಹೊರಬೀಳುವುದೆಂದು ಸಾವರಿಸಿಕೊಂಡ ರಾಜೇಶ್ವರಿ, ಅವಳಿಲ್ಲೆಲ್ಲೋ ತೋಟದ ಕಡೆಗೆ ಹೋಗಿರಬೇಕು, ಮನೆಯಲ್ಲಿಯೇ ಸುಮ್ಮನೆ ಕೂತು ಕೂತು ಬೇಜಾರು ಅಲ್ಲವೇ ಅಂದರು. ಅವರ ನಾಟಕದ ಮಾತುಗಳು ಮುಗಿಯುವುದರ ಮೊದಲೇ ಅಂಗಳದಲ್ಲಿದ್ದ ದನಗಳಿಗೆ ಮೇವು ಕೊಯ್ದುಕೊಂಡು ಬರಲು ಹೋಗಿದ್ದ ಹಿತ ಕಂಡಿದ್ದಳು. ಈಗಂತೂ ರಾಜೇಶ್ವರಿಯವರು ಇಂಗು ತಿಂದ ಮಂಗನಂತಾಗಿದ್ದರು. ಅದನ್ನು ಕಂಡ ಗೌಡರು, ಅದೆಲ್ಲ ಇರಲಿ, ನಾನೀಗ ಬಂದ ವಿಷಯವೇನೆಂದರೆ ನಮ್ಮ ಊರಿನ ಹುಡುಗಿ ಇಡೀ ಜಿಲ್ಲೆಗೆ ಟಾಪರ್ ಆಗಿ ಹೆಸರು ಮಾಡಿದ್ದಾಳೆಂದರೆ ನಮಗೆಲ್ಲರಿಗೂ ಅದು ಹೆಮ್ಮೆಯ ವಿಷಯವಲ್ಲವೇ? ಅದಕ್ಕಾಗಿ ಅವಳಿಗೆ ಒಂದು ಪುಟ್ಟ ಸನ್ಮಾನವನ್ನು ಮಾಡಬೇಕೆಂದು ನಾವೆಲ್ಲರೂ ಅಂದುಕೊಂಡಿದ್ದೇವೆ. ನೀವು ನೀವಿಬ್ಬರು ತಂದೆ ತಾಯಿ ಅವಳನ್ನು ಕರೆದುಕೊಂಡು ನಾಳಿನ ಸಭೆಗೆ ಬರಬೇಕು ಎಂದಾಗ ಮರು ನುಡಿಯಲಾಗದೆ ಸರಿ ಎಂದು ಒಪ್ಪಿಕೊಂಡಿದ್ದರು ರಾಜೇಶ್ವರಿ. ತುಸು ಹೊತ್ತಿನ ಬಳಿಕ ಒಳ ಬಂದಿದ್ದ ಹಿತ ಎಲ್ಲರಿಗೂ ಕಾಫಿಯನ್ನು ಮಾಡಿಕೊಂಡು ಜೊತೆಗೆ ಬಾಳೆಹಣ್ಣನ್ನು ಒಂದು ಪ್ಲೇಟಿನಲ್ಲಿ ಹಿಡಿದುಕೊಂಡು ಬಂದಿದ್ದಳು. ಹತ್ತಿರ ಬಂದ ಹುಡುಗಿಯನ್ನು ಶಾಲಿನಿ ತೀಕ್ಷ್ಣವಾಗಿ ಗಮನಿಸಿದ್ದರು. ಮುಖದಲ್ಲಿ ಒಂಚೂರೂ ಮೇಕಪ್ನ ಲವಲೇಶವೂ ಇಲ್ಲ. ಆಗಷ್ಟೇ ಮುಖ ತೊಳೆದು ಬಂದ ಅವಳು ಪೂರ್ಣ ಚಂದಿರನಂತೆ ಕಂಗೊಳಿಸುತ್ತಿದ್ದಳು. ಕಾಫಿ ಕೊಟ್ಟು ಸೀದಾ ಒಳಹೋದವಳನ್ನು ಮತ್ತೊಮ್ಮೆ ಕರೆದಿದ್ದರು ರಾಮೇಗೌಡರು.
ಏನಮ್ಮ ಹಿತ, ಮುಂದೆ ಏನ ಓದಬೇಕೆಂದು ಅಂದುಕೊಂಡಿದ್ದೀಯಾ ಅಂತ ಅವರು ಕೇಳಿದಾಗ ಅವಳು ತಾನು ಲೆಕ್ಚರರ್ ಆಗಬೇಕೆಂದು ತನ್ನ ಕನಸೆಂದಳು. ನೀನು ಕಲಿತ ವಿದ್ಯೆಯನ್ನು ಇನ್ನೊಬ್ಬರಿಗೆ ಧಾರೆ ಎರೆಯುವ ಪುಣ್ಯದ ಕೆಲಸ ಮಾಡಬೇಕೆಂದು ಆಸೆ ಪಡುತ್ತಿದ್ದೀಯ. ಒಳ್ಳೆಯದಾಗಲಿ ಮಗಳೇ. ನಿನ್ನ ಮುಂದಿನ ವಿದ್ಯಾಭ್ಯಾಸದ ಎಲ್ಲಾ ಖರ್ಚುಗಳನ್ನು ನನ್ನ ತಂಗಿಗೆ ನೋಡಿಕೊಳ್ಳುವ ಆಸೆ ಇದೆಯಂತೆ. ನೀನೇನು ತಲೆಬಿಸಿ ಮಾಡಿಕೊಳ್ಳಬೇಡ. ಚೆನ್ನಾಗಿ ಓದಿ ನೀನು ಆಸೆಪಟ್ಟ ಗುರಿಯನ್ನು ತಲುಪುವುದಷ್ಟೇ ನಿನ್ನ ತಲೆಯಲ್ಲಿರಲಿ. ನಾಳೆ ನಿನ್ನನ್ನು ಇವಳು ಕಾಲೇಜಿಗೆ ಕರೆದುಕೊಂಡು ಹೋಗಿ ಅಡ್ಮಿಷನ್ಸ್ ಎಲ್ಲ ಮಾಡಿಸಿಕೊಂಡು ಬರುತ್ತಾಳೆ, ಅವಳ ಜೊತೆಗೆ ಹೋಗು ಎಂದರು. ಜೊತೆಗೆ ರಾಜೇಶ್ವರಿಗೂ ಹಿತಾಳನ್ನು ಶಾಲಿನಿಯ ಜೊತೆಗೆ ಕಳುಹಿಸಲು ಹೇಳಿದರು. ಮಾತುಕತೆಯೆಲ್ಲ ಮುಗಿದ ಬಳಿಕ ರಾಮೇಗೌಡರು ತಾವಿನ್ನು ಹೊರಡುವುದಾಗಿ ತಿಳಿಸಿ ಅಲ್ಲಿಂದ ಅವರಿಬ್ಬರನ್ನು ಕರೆದುಕೊಂಡು ಹೊರಟು ಹೋಗಿದ್ದರು. ಅವರೆಲ್ಲ ಅತ್ತ ಹೊರಡುತ್ತಿದ್ದಂತೆ ರಾಜೇಶ್ವರಿಯವರ ಮನದೊಳಗೆ ಕುದಿಯುತ್ತಿದ್ದ ಜ್ವಾಲಾಮುಖಿಯು ಹಿತಾಳ ಎದುರಿಗೆ ಒಂದೇ ಬಾರಿಗೆ ಸ್ಫೋಟಗೊಂಡಿತ್ತು. ನೋಡೆ ಸುಷ್ಮಿತಾ, ಅದೃಷ್ಟ ಅಂದರೆ ಈ ದರಿದ್ರದವಳಿಗೆ ಒಲಿಯಿತಲ್ಲ, ಆ ಥರ ಇರಬೇಕು. ನೀನು ಇದ್ದೀಯ, ಅದೆಷ್ಟು ಓದು ಓದು ಎಂದು ಬಡಿದುಕೊಂಡರೂ ನಿನಗೆ ಓದಲು ಆಗಲಿಲ್ಲ. ಈಗ ಅವಳನ್ನೇ ನೋಡು, ಮಾಟ ಮಂತ್ರ ಮಾಡಿಸಿ ನಿನ್ನನ್ನು ಫೇಲ್ ಆಗುವಂತೆ ಮಾಡಿದಳು. ಇವಾಗ ನೋಡಿದರೆ ಆ ಚೇರ್ಮನ್ ಮನೆಯ ಇಡೀ ಕುಟುಂಬವನ್ನೇ ಬುಟ್ಟಿಗೆ ಹಾಕಿಕೊಂಡಿದ್ದಾಳೆ. ಆ ಹೆಂಗಸು ಬೇರೆ ಇವಳನ್ನು ಸ್ವಂತ ಮಗಳ ಹಾಗೆ ಪೂಜೆ ಮಾಡಿದ್ದೇ ಮಾಡಿದ್ದು. ಅದೆಲ್ಲಿ ಹೋಗಿ ಮಾಟಮಂತ್ರ ಮಾಡಿಸಿಕೊಂಡು ಬಂದಿದ್ದಾಳೋ ನಾ ಕಾಣೆ ಎಂದು ಎಲುಬಿಲ್ಲದ ನಾಲಿಗೆಯಲ್ಲಿ ಏನೇನೋ ಹಲುಬತೊಡಗಿದಳು. ನೋವ ಮೇಲೆ ನೋವನ್ನೇ ಅನುಭವಿಸುತ್ತಿದ್ದವಳಿಗೆ ಇವಳ ಮಾತು ಹೊಸದೇನಲ್ಲ. ಅದರಲ್ಲಿಯೂ ಖುಷಿ ಕೊಡುವ ಕೆಲವೊಂದು ವಿಚಾರಗಳು ನಡೆದಿರುವಾಗ ಇವಳು ನೀಡುವ ಈ ಮಾನಸಿಕ ಹಿಂಸೆ ಯಾವ ಲೆಕ್ಕ ಎಂದು ಅಂದುಕೊಂಡ ಹಿತ ಅವರ ಮಾತುಗಳನ್ನು ಕಿವಿಗೆ ಹಾಕಿಕೊಳ್ಳದೆ ಅಲ್ಲಿಂದ ಎದ್ದು ಸೀದಾ ಹೋಗಿದ್ದಳು. ಈ ಬಾರಿ ಮಾತ್ರ ರಾಜೇಶ್ವರಿಗಿಂತಲೂ ಹೆಚ್ಚಿಗೆ ನೋವನ್ನನುಭವಿಸಿ ಅನುಭವಿಸಿದ ಜೀವ ಮತ್ತೊಂದಿತ್ತು. ಅದು ಬೇರಾರೂ ಅಲ್ಲ, ಅವಳ ತಮ್ಮ ರಾಜೇಶ. ತುಂಬಾ ದಿನಗಳಿಂದ ಮೈಕೈ ತುಂಬಿಕೊಂಡು ಕಣ್ಣಿಗೆ ಹಬ್ಬವಾಗಿ ಕಾಣುತ್ತಿದ್ದ ಹಿತಾಳನ್ನು ಹಣ್ಣಿನಂತೆ ಕಚ್ಚಿ ತಿನ್ನಬೇಕೆಂಬುದು ಅವನ ಮನಸ್ಸಾಗಿತ್ತು. ಆದರೆ ಇಲ್ಲಿ ನಡೆಯುವ ಬೆಳವಣಿಗೆಗಳು ನೋಡಿದರೆ ಅವಳಿನ್ನು ತನ್ನ ಕೈಗೆ ಸಿಗುವುದು ದೂರದ ಮಾತೇ ಎಂದು ಚಿಂತೆಗೊಳಗಾಗಿದ್ದನು ಅವನು. ಅವನಲ್ಲಿ ಹೇಗಾದರೂ ಮಾಡಿ ಅವಳನ್ನು ಅನುಭವಿಸಿಯೇ ತೀರಬೇಕೆನ್ನುವ ಛಲ ಹೆಚ್ಚಾಗುತ್ತಿತ್ತು. ಹಿತಾಳ ಮನೆಯಿಂದ ಹೊರಟವರಿಗೆ ರಾಜೇಶ್ವರಿಯ ಕಣ್ಣಾಮುಚ್ಚಾಲೆಯ ಆಟಗಳು ಚೆನ್ನಾಗಿ ಅರಿವಾಗಿತ್ತು. ಹಿತಾಳ ಪರಿಸ್ಥಿತಿಯನ್ನು ಕಂಡು ಮರುಗಿದ ಶಾಲಿನಿಯವರು, ಅಣ್ಣ, ಆ ಹುಡುಗಿಯನ್ನು ಹೇಗಾದರೂ ಮಾಡಿ ಆದಷ್ಟು ಬೇಗ ಆ ನರಕದಿಂದ ಪಾರು ಮಾಡಬೇಕು. ಇಲ್ಲವಾದರೆ ಆ ಮಹಾತಾಯಿ ಏನಾದರೊಂದು ಮಾಡಿಬಿಡುತ್ತಾಳೆ. ಯಾಕೆ ಗೊತ್ತಾ? ನಿನ್ನ ಮಾತಿಗೆ ಎದುರಾಡಲಾರದೆ ಸುಮ್ಮನಿದ್ದಳವಳು. ಅವಳ ಮುಖ ನೋಡಿದರೆ ಗೊತ್ತಾಗುತ್ತಿತ್ತು ಅವಳ ಮನದೊಳಗೆ ಎಂತಹ ಜ್ವಾಲಾಮುಖಿ ಕುದಿಯುತ್ತಿತ್ತೆಂದು.
ಆ ಹುಡುಗಿಯನ್ನು ನಾಯಿಯಂತೆ ದುಡಿಸಿಕೊಳ್ಳುವ ಅವಳು ಅವಳ ಸ್ವಂತ ಮಗಳನ್ನು ಹೇಗೆ ಜೋಪಾನ ಮಾಡುತ್ತಿದ್ದಳೆಂದು ನೋಡಿದೆಯಾ? ನಾವು ಹೊರಟು ಬಂದ ಮೇಲೆ ಖಂಡಿತವಾಗಿಯೂ ಆ ಹುಡುಗಿಯ ಮೇಲೆ ಹಿಡಿದಿಟ್ಟ ವಿಷವನ್ನೆಲ್ಲ ಕಕ್ಕದೆ ಬಿಡುವವಳಲ್ಲ ಅಂತ ಅಂದವರು ತಮ್ಮ ಪಾಡಿಗೆ ಮುಂದೆ ಹೋಗುತ್ತಿದ್ದ ಮಗನನ್ನು ಕರೆದು, ಮಣಿ, ನಾಳೆ ನನ್ನ ಜೊತೆಗೆ ನೀನೂ ಬರಬೇಕು, ಗೊತ್ತಾಯ್ತಾ? ಇವತ್ತೇ ಪಿಜಿ ಹತ್ತಿರವಿರುವ ಒಳ್ಳೆಯ ಕಾಲೇಜನ್ನು ಫೈನಲ್ ಮಾಡಿಕೊಂಡು ಇಡು ಎಂದೆಲ್ಲ ಉತ್ಸಾಹದಿಂದ ನಾಳಿನ ತಯಾರಿಯ ಬಗ್ಗೆ ಮಗನೊಂದಿಗೆ ಮಾತನಾಡುತ್ತಾ ಹೋಗುತ್ತಿದ್ದ ತಂಗಿಯನ್ನು ಕಂಡ ರಾಮೇಗೌಡರಿಗೆ ತಂಗಿಯ ಬಗ್ಗೆ ಹೆಮ್ಮೆ ಎನಿಸಿತ್ತು. ಯಾರೋ ಒಬ್ಬ ಸಂಬಂಧವಿಲ್ಲದ ಹುಡುಗಿಯ ಸಂತೋಷಕ್ಕಾಗಿ ಇಷ್ಟೆಲ್ಲ ಮಾಡುತ್ತಿದ್ದಾಳಲ್ಲ, ನಿಜವಾಗಿಯೂ ಗ್ರೇಟ್ ಇವಳು. ನಮ್ಮಮ್ಮ ನೀಡಿದ ಒಳ್ಳೆಯ ಸಂಸ್ಕೃತಿಯ ಫಲವೇ ಇದು ಎಂದು ರಾಮೇಗೌಡರು ಅಂದುಕೊಂಡರು. ಕಥೆ ಮುಂದುವರಿಯುತ್ತದೆ.